ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ರನ್ನ ರಥಯಾತ್ರೆಗೆ ಅದ್ದೂರಿಯಾದ ಸ್ವಾಗತವನ್ನು ಕೋರಲಾಯಿತು. ಫೆಬ್ರವರಿ ಇಪ್ಪತ್ತೊಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರಕ್ಕೆ ಆಗಮಿಸಿದ ರನ್ನ ರಥಯಾತ್ರೆಗೆ ಅದ್ದೂರಿಯಾದ ಸ್ವಾಗತವನ್ನು ಕೋರಲಾಯಿತು. ಜಮಖಂಡಿಯ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಹಾಗೂ ಸ್ಥಳೀಯ ಅಧಿಕಾರಿಗಳು, ಪ್ರಮುಖರು ರನ್ನ ರಥಯಾತ್ರೆಗೆ ಪೂಜೆ ಸಲ್ಲಿಸಿ ಸ್ವಾಗತ ಮಾಡಿದರು. ನಂತರ ಗದೆಯನ್ನು ಪ್ರದರ್ಶಿಸುವುದರ ಮೂಲಕ ರಥಯಾತ್ರೆಯನ್ನು ಬೀಳ್ಕೊಟ್ರು. ಇನ್ನು ಶಾಲಾ ಮಕ್ಕಳು, ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸ್ಥಳೀಯ ಪ್ರಮುಖರು ರನ್ನ ರಥಯಾತ್ರೆಯ ಮೆರವಣಿಗೆಯಲ್ಲಿ ಭಾಗಿಯಾದರು. ಬರುವ ಫೆಬ್ರವರಿ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ಮೂರು ದಿನಗಳ ಕಾಲ ಈ ಕಾರ್ಯಕ್ರಮ ಜರುಗುತ್ತಿರುವ ಹಿನ್ನೆಲೆಯಲ್ಲಿ ರನ್ನ ರಥಯಾತ್ರೆಯನ್ನು ಆಯೋಜನೆ ಮಾಡಲಾಗಿದೆ. ಈ ರಥ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಸಂಚರಿಸುತ್ತಿದೆ. ಇನ್ನು ರಥಯಾತ್ರೆಯ ಸ್ವಾಗತದ ವೇಳೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ, ಮಾಜಿ ಅಧ್ಯಕ್ಷ ದಾನೇಶ್ ಘಾಟ್ಗೆ, ರನ್ನ ರಥದ ಜಿಲ್ಲಾ ಸಂಚಾಲಕ ಸಿದ್ದಣ್ಣ ಬಾಡ್ಗಿ, ತಾಲೂಕಾ ಪಂಚಾಯಿತಿಯ ಇಒ ಸಂಜೀವ್ ಜುನ್ನೂರ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸ್ಥಳೀಯ ಪ್ರಮುಖರು ಭಾಗಿಯಾಗಿದ್ದರು.
ರನ್ನನ ಗದವನ್ನ ಈಗ ಅವರಿಗೆ ಸಾಂಕೇತಿಕವಾಗಿ ನಾನು ಕೊಡ್ತಾ ಇದ್ದೀನಿ. ರನ್ನನ ಪ್ರತಿಷ್ಠಾನದ ವತಿಯಿಂದ ಗದವನ್ನ ತಮಗೆ ನೀಡ್ತಾ ಇದ್ದೀವಿ ಸರ್. ಸರಿ ಸರ್ ಸರ್. ಈಗಾಗಲೇ ವಿಭಾಗ ವಿಭಾಗ ಆಡಳಿತದ ಒಂದು ಒಂದು ಗದವನ್ನ ನಮ್ಮ ಕಮಿಷನರ್ ಸಾಹೇಬರಿಗೆ ನಾನು ಕೊಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ರನ್ನ ಪ್ರತಿಷ್ಠಾನದ ಗದವನ್ನ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಇದನ್ನ ನಮ್ಮ ಸಾಹೇಬರು ಸಂಜೀವ್ ಸಾಹೇಬರು ಅವರಿಗೆ ನೀಡಬೇಕಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇನೆ. ಈಗ ರನ್ನ ಚಾಲನೆ ರಥ ಚಾಲನೆಗೊಳ್ತಾ ಇದೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ಹಾಕೋದ್ರ ಮುಖಾಂತರ. ಚಕ್ರವರ್ತಿ ರನ್ನನಿಗೆ ಇವತ್ತಿನ ದಿವಸ ಜಮಖಂಡಿಯ ಜಮಖಂಡಿಯಲ್ಲಿ ರನ್ನ ವೈಭವದ ರಥವನ್ನ ನಾವೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಬರ್ಮಾಡ್ಕೊಂಡಿದ್ದೀವಿ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಇದೇ ತಿಂಗಳು ಹದಿಮೂರನೇ ತಾರೀಕಿನ ದಿವಸ ಈ ರಥ ಚಾಲನೆ ಉದ್ಘಾಟನೆಗೊಂಡು ಬಾಗಲಕೋಟ್, ಬದಾಮಿ ಮತ್ತು ಹುನಗುಂದ ತಾಲೂಕನ್ನ ಪ್ರಯಾಣ ಮುಗಿಸಿ ನಿನ್ನೆ ದಿವಸ ಬೀಳಗಿಯಿಂದ ನಮ್ಮ ಜಮಖಂಡಿ ತಾಲೂಕಿಗೆ ಪ್ರವೇಶವನ್ನ ಮಾಡಿರ್ತಕ್ಕಂಥದ್ದು. ಉದ್ದೇಶ ಇಷ್ಟೇ, ರನ್ನ ಅವರು ಹೆಸರಾಂತ ಕವಿಗಳು, ಅವ್ರ ಬಗ್ಗೆ ಇವತ್ತು ಮುಂದಿನ ಯುವ ಪೀಳಿಗೆಗೆ ಪರಿಚಯ ಮಾಡಿಸಿಕೊಡುವಂತ ಕಾರ್ಯ ಆಗ್ಬೇಕು ಮತ್ತು ಅವ್ರು ಕೊಟ್ಟಿರ್ತಕ್ಕಂಥ ಅನೇಕ ಕೊಡುಗೆಗಳನ್ನ ನಾವೆಲ್ಲರೂ ಕೂಡ ಸ್ಮರಣೆ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಮೂರು ದಿವಸಗಳ ಕಾಲ ಈ ಒಂದು ರನ್ನ ವೈಭವವನ್ನ ಆಚರಣೆ ಮಾಡುವಂತ ಒಂದು ಕಾರ್ಯಕ್ರಮ ಜಿಲ್ಲಾಡಳಿತದ ಒಂದು ನೇತೃತ್ವದಲ್ಲಿ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿನ ದಿವಸ ರನ್ನವರ ಹುಟ್ಟಿದ ಊರು ಬೆಳಗಲಿ ಊರಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರಿಂದ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಗೊಂಡು ಇಪ್ಪತ್ತೆರಡು, ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕು ಮೂರು ದಿವಸಗಳ ಕಾಲ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಉದಾಹರಣೆಗೆ ಗ್ರಾಮೀಣ ಕ್ರೀಡೆಗಳಾಗಿರ್ತಕ್ಕಂಥ ಸಂಗ್ರಾಮ್ ಕಲ್ಲು ಎತ್ತುವಂಥದ್ದಾಗಿರ್ಬೋದು, ಕಬಡ್ಡಿ ಆಟಗಳಾಗಿರ್ಬೋದು ಮತ್ತು ಆ, ಮಲ್ಲಕಂಬ ಕ್ರೀಡೆ ಆಗಿರ್ಬೋದು. ಇದ್ರ ಜೊತೆ ಕವಿಗೋಷ್ಠಿಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಮತ್ತು ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಕನ್ನಡದ ಖ್ಯಾತ ಕಲಾವಿದರಾಗಿರ್ತಕ್ಕಂಥ ಅರ್ಜುನ್ ಜನ್ಯ ಅವರಾಗಿರ್ಬೋದು, ಗುರುಕಿರಣ್ ಅವರಾಗಿರ್ಬೋದು, ರಾಜೇಶ್ ಕೃಷ್ಣನ್ ಅವರಾಗಿರ್ಬೋದು ಮತ್ತು ವಿಜಯ್ ಪ್ರಕಾಶ್ ಅವರಾಗಿರ್ಬೋದು. ಈ ರೀತಿ ಹಲವಾರು ಚಲನಚಿತ್ರ ಕಲಾವಿದರು ಕೂಡ ಈ ಕಾರ್ಯಕ್ರಮದಲ್ಲಿ ಕರೆಸಿ ಮೂರು ದಿವಸಗಳ ಕಾಲ ಒಂದು ಹಬ್ಬದ ವಾತಾವರಣ ನಾವು ಕಾಣ್ತಾ ಇದ್ದೀವಿ. ಇದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಅತ್ಯಂತ ಸಂತೋಷದ ಸಂಗತಿ. ಬಹುಶಃ ಈ ರನ್ನ ಉತ್ಸವ ಆಗಿ ಒಂದು ನಾಲ್ಕೈದು ವರ್ಷ ಆಗಿತ್ತು ಅನ್ಸುತ್ತೆ. ಬಹಳ ಅವಶ್ಯಕತೆ ಇತ್ತು ಈ ರನ್ನ ಉತ್ಸವ ಮಾಡುವುದು. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ ಅವರು ಬಹಳಷ್ಟು ಮುತುವರ್ಜಿಯನ್ನು ವಹಿಸಿ, ಬಹಳಷ್ಟು ಆಸಕ್ತಿಯನ್ನು ವಹಿಸಿ ಈ ಕಾರ್ಯಕ್ರಮವನ್ನ ಬಹಳಷ್ಟು ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಜಮಖಂಡಿಯಿಂದ ಈ ರನ್ನ ವೈಭವ ರಥೋತ್ಸವ ಮುಂದೆ ತೇರದಾಳ ಮತಕ್ಷೇತ್ರಕ್ಕೆ ಹೋಗಿ ಅಲ್ಲಿಂದ ಮತ್ತೆ ವಾಪಸ್ ಬ- ಮು- ಮುಧೋಳಿಗೆ ತಲುಪುವಂತ ಕಾರ್ಯ ಆಗ್ತದೆ. ಈ ಕಾರ್ಯಕ್ರಮ ನಾವು ನೀವು ಎಲ್ಲರೂ ಸೇರಿ ಯಶಸ್ವಿಗೊಳಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು.